ಎಸ್ ಹೌದು, ದುಬೈಗೆ ಹೊರಟಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರನ್ನ ನೋಡಬಹುದು ಎಲ್ಲಿ ಅಂದ್ರೆ ದುಬೈನಲ್ಲಿ. ಎಸ್ ಹೌದು, ದುಬೈನಲ್ಲಿ ಮೀಟಪ್ ಅನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ಅಲ್ಲಿರುವಂತಹ ಕನ್ನಡಿಗರು ಪ್ರತಾಪ್ ಅವರನ್ನ ಬರ್ಮಾಡ್ಕೊಳ್ತಿದ್ದಾರೆ. ಇದೇ ಕಾರಣಕ್ಕಾಗಿ ಪ್ರತಾಪ್ ಅವರು ದುಬೈಗೆ ಹೋಗ್ತಾ ಇರೋದು. ಯಾವ ಒಂದು ದಿನಾಂಕ ಅಂದ್ರೆ ಸೋಮವಾರ ಮಾರ್ಚ್ ಹದಿನೆಂಟನೇ ತಾರೀಕು ಪ್ರತಾಪ್ ಅವರು ದುಬೈನಲ್ಲಿ ಸಿಗ್ತಾರೆ. ದುಬೈನಲ್ಲಿ ಪ್ರತಾಪ್ ಅವ್ರನ್ನ ಮೀಟ್ ಮಾಡ್ಬೋದು. ಸೊ ಅಲ್ಲಿ ಫಂಕ್ಷನ್ ಇರುತ್ತೆ, ಅದ್ದೂರಿಯಾಗಿರುವಂತಹ ಸ್ವಾಗತ ಇರುತ್ತೆ. ಅಲ್ಲಿರುವಂತಹ ಫ್ಯಾನ್ಸ್ಗಳು ಪ್ರತಾಪ್ ಅವರನ್ನ ಮೀಟ್ ಮಾಡ್ತಾರೆ. ನೋಡಿ ಎಷ್ಟರ ಮಟ್ಟಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಪ್ರತಾಪ್ ಅವರನ್ನ ದುಬೈ ಕನ್ನಡಿಗರು ಅಲ್ಲಿಗೆ ಕರ್ಸ್ಕೋತಾ ಇದ್ದಾರೆ, ಅಲ್ಲಿ ಮೀಟ್ ಅಪ್ ಅನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಡಿಫ್ರೆಂಟ್ ಮತ್ತು ನಿಜಕ್ಕೂ ಕೂಡ ಒಂದು ಸ್ಪೆಷಲ್. ಪ್ರತಾಪ್ ಅವ್ರಿಗೂ ಕೂಡ ಒಂದು ವಿಶೇಷ. ಹೊರಡಲು ಎಲ್ಲಾ ಸಿದ್ಧತೆ ತಯಾರಿಯನ್ನು ಕೂಡ ಮಾಡ್ಕೋತಾ ಇದ್ದಾರೆ. ಸೊ ಮುಂಚೆನೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ಅದೇ ರೀತಿ ಅವರು ಇನ್ವೈಟ್ ಮಾಡಿದ್ರು, ಅವರೇ ಒಂದು ಸ್ಪಾನ್ಸರ್ಶಿಪ್ ಎಲ್ಲವನ್ನು ಕೂಡ ಮಾಡ್ತಿರೋದು. ಪ್ರತಾಪ್ ಅವರು ಹೋಗ್ಬೇಕು ಅಷ್ಟೇ, ಹೋಗಿ ಬರೋದು. ಬಹುಶಃ ಒಂದು ಅಥವಾ ಎರಡು ದಿನ ಇರ್ತಾರೆ, ಅಲ್ಲಿ ಸುತ್ತಾಡ್ತಾರೆ, ದುಬೈ ಸುಂದರ ಕ್ಷಣಗಳನ್ನ ನೋಡಿ ಎಂಜಾಯ್ ಮಾಡ್ತಾರೆ, ಅಲ್ಲಿರುವಂತಹ ಫ್ಯಾನ್ಸ್ ನ ಜನರನ್ನ ಮೀಟ್ ಆಗ್ತಾರೆ, ಅದ್ಭುತ ಕ್ಷಣವನ್ನು ಕೂಡ ಕಳೀತಾರೆ. ನಿಮ್ಗೂ ಕೂಡ ಪ್ರತಾಪ್ ಅವರು ಇಷ್ಟನಾ? ಪ್ರತಾಪ್ ಎಲ್ಲರನ್ನೂ ಕೂಡ ಚೆನ್ನಾಗಿ ಮಾತನಾಡಿಸ್ತಾರೆ, ಎಲ್ಲರಿಗೂ ಕೂಡ ಪ್ರತಾಪ್ ಅವರು ಅಂದ್ರೆ ಇಷ್ಟ. ಒಂದು ಕಾರಣ ಇದೆಯಲ್ಲ, ನಿಜಕ್ಕೂ ಕೂಡ ಬಹಳಷ್ಟು ರೀತಿಯ ಒಂದು ಮುಗ್ಧತೆಯ ಮನಸ್ಸಾಗಿರ್ಬೋದು, ಒಂದು ನೇರ ನುಡಿ, ಜೊತೆಗೆ ಹೆಲ್ಪಿಂಗ್ ನೇಚರ್ ಎಲ್ಲವೂ ಕೂಡ ಇದೆ. ತುಂಬಾನೇ ಕಾರಣಗಳಿದೆ ಪ್ರತಾಪ್ ಅವರನ್ನ ಇಷ್ಟಪಡೋಕೆ. ಒಟ್ಟಿನಲ್ಲಿ ಪ್ರತಾಪ್ ಅವರು ಇದೇ ರೀತಿ ಮುಂದುವರಿಯಲಿ ಎಂಬುದು ಅಭಿಮಾನಿಗಳ ಆಸೆ ಕೂಡ ಆಗಿದೆ. ಜೊತೆಗೆ ಈಗ ದುಬೈನಲ್ಲಿ ಕಾಣಿಸ್ಕೊತಿದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಕೂಡ ಇತ್ತೀಚೆಗಷ್ಟೇ ಭಾಗಿಯಾಗಿದ್ರು, ಬೇರೆ ಬೇರೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಅಂತೆಲ್ಲ. ಈಗ ದುಬೈಗೆ ಸ್ವಲ್ಪ ಗ್ಯಾಪ್ ಅನ್ನ ತಗೊಂಡು ಕೂಡ ಈಗ ದುಬೈಗೆ ಹೊರಟಿದ್ದಾರೆ. ಮಾರ್ಚ್ ಹದಿನೆಂಟನೇ ತಾರೀಕು ಸೋಮವಾರ ಬೆಳಗ್ಗೆ ದುಬೈನಲ್ಲಿ ಕಾಣ ಸಿಗ್ತಾರೆ ಪ್ರತಾಪ್ ಅವರು.